ಮುಂದುವರಿತದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಒಟ್ಟೊಳಗೆ ಈ ರಾಜ್ಯಕ್ಕೆ ಒಂದು ದೊಡ್ಡ ದಿನೇ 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 ಅನ್ಯಾಯ, ಅಘೋರವಾದಂಥ ಅನ್ಯಾಯ. ಇದಕ್ಕೆ ಬಾಯಿ ಮುಚ್ಕೊಂಡಿದಾರಲ್ಲ ಈ ಬಿ ಜೆ ಪಿ ನಾಯಕರು. ಆಮೇಲೆ ಯಾವ ವಿಚಾರನೂ ಮಾತಾಡ್ತಾ ಇಲ್ಲ ನೋಡಿ, ಎಲ್ಲ ಭಾಳ ಮೌನ ತಾಳ್ತಾ ಇದ್ದಾರೆ. ನಾಲ್ಕು ದಿನದಿಂದ ಏನೇನು ಸಿನಿಮಾಗಳು ನೋಡ್ತಾ ಇದ್ದಾರೆ, ನೋಡಿಕೊಂಡು ಭಾಳ ಮೌನ ಕಾಣ್ತಾ ಇದ್ದಾರೆ. ಹಾಂ, ಅಲ್ಲ, ನೀವು ಹೇಳ್ಬೇಕು ಸಿನಿಮಾ ಯಾರು, ನೀವು ಯಾವ್ದು ನೋಡಿದ್ರಿ ಅಂತ.
Sir, ನೀವು sir, you are saying it is a greatest injustice done to Karnataka. Other side ನೀವು ಬೆಳಿಗ್ಗೆಯಿಂದ ನೋಡಿಲ್ಲ ಅನ್ಸುತ್ತೆ ಪ್ರಾಬಬ್ಲಿ. ಪ್ರತಿಯೊಬ್ಬ ಬಿಜೆಪಿ ಲೀಡರ್ ಇನ್ಕ್ಲೂಡಿಂಗ್ ಬಸವರಾಜ ಬೊಮ್ಮಾಯಿ ಅವರು, ವಿಜೇಂದ್ರ ಅವರು, ಅಶೋಕ್ ಅವರು ಎಲ್ಲರೂ ಕೂಡ ಟ್ವೀಟ್ ಮಾಡಿ ಹೇಳ್ತಿದ್ದಾರೆ, it's a greatest thing that Prime Minister ಅವರು ನೀವು ಲೇಟ್ ಆಗಿ ರಿಕ್ವೆಸ್ಟ್ ಮಾಡಿದ ಮೇಲೂ ಕೊಟ್ಟಿದ್ದಾರೆ ಅಂತ.
It is the greatest thing that we went to the court and the court, honourable court, in justice has been flown from the seat of justice. So court ಹೋಗಿ ಕೋರ್ಟ್ ಅವರು ಉಗಿದು ನೀವು ಫೆಡರಲ್ ಸ್ಟ್ರಕ್ಚರ್ಗೆ ಅವಮಾನ ಮಾಡ್ತಾ ಇದ್ದೀರಿ, ಇದು ಸರಿ ಇಲ್ಲ, ಅವರೆಲ್ಲ ಕೊಟ್ಟರು ದಾಖಲೆಗಳೆಲ್ಲ ತಂದು ಕೊಟ್ಟವ್ರೆ, ನಿಮ್ಮನ್ನೆಲ್ಲ ಮೀಟ್ ಮಾಡಿದ್ದಾರೆ, ಹೇಳಿದ್ದಾರೆ ಅಂತ ಹೇಳಿದ ಮೇಲೂ ಕೂಡ ಅವರು ಕೊನೆಗೆ ಇನ್ನೇನಾದ್ರು ಕೋರ್ಟಿಂದ ಡೈರೆಕ್ಷನ್ ಬರ್ತದೋ ಅಂತೇಳಿ ಇನ್ನೊಂದು ವಾರದೊಳಗೆ ಬಂದು ನಿಮಗೆ ಸಿಹಿ ಸುದ್ದಿ ಕೊಡ್ತೀವಿ ಅಂತ ಹೇಳಿ ಅಡ್ವೊಕೇಟ್ ಜನರಲ್ಗೆ ಮತ್ತು ಅಟಾರ್ನಿ ಜನರಲ್ಗೆ ಹೇಳಿದ ಮೇಲೆ ಇವತ್ತು ಹೋಗಿ ಆ ಲೆಟ್ರನ್ನ ತಲುಪಿಸಿದ್ದಾರೆ.
ಇನ್ನು ಬ್ಯಾಲೆನ್ಸ್ ಅಮೌಂಟ್ ಬೇಕು ಅಂತ ಕೂಡ ಮತ್ತೆ ಕೋರ್ಟ್ಗೆ ಹೋಗ್ತೀವಿ.
ನಮ್ಮದು ಹೋರಾಟ ಅಂತೂ ನ್ಯಾಯಾಲಯದಲ್ಲೂ ಮುಂದುವರಿತದೆ, ಜನರ ಮುಂದೆನೂ ನಮ್ಮದು ಮುಂದುವರಿತದೆ.
But three thousand crores, is it enough, sir?
ಹದಿನೆಂಟು ಸಾವಿರ ಕೋಟಿ ಸಿಗೋ ತನಕ.
Three thousand plus crores.
ಹದಿನೆಂಟು ಸಾವಿರ ಕೋಟಿ ಫುಲ್
ಹದಿನೆಂಟು ನೋಡ್ರಿ, ಮೂವತ್ತೈದು ಸಾವಿರಕ್ಕೆ ನಾವು ಫಿಫ್ಟಿ ಪರ್ಸೆಂಟ್ ಕೇಳಿದ್ವಿ. ಬಿಡ, ಇದಕ್ಕೆ ಹಾಕೋ ಸಾಕು ಹೋಗ್ತದೆ, ಆಮೇಲೆ ಕೊಡು. ಫಿಫ್ಟಿ ಪರ್ಸೆಂಟ್ ಆದ್ರು ಕೇಳಿದ್ರು. ಏನೋ ಒಂದು ಐದು ಐನೂರು ಸಾವಿರ ಕೋಟಿ ಕಡಿಮೆ ಕೊಟ್ಟಿರೋದಂತಾರೆ. ಇದೇನು ಏಕಾಏಕ ಆನೆಗೆ ಅದೇನೋ ಮಜ್ಜಿಗೆ ಕೊಡ್ತಾರೆ ಅಂತ ಹೇಳ್ತಾರಲ್ಲ, ಮೂರು ಕಾಸಿನ ಮಜ್ಜಿಗೆ, ಹಂಗಾಯ್ತು ನ್ಯಾಯ.
That means you ask for at least nine crores, nineteen nine thousand crores, fifty percent.
No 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 eighteen thousand crores. That was the old report. After that still ಇನ್ನೂ ದೊಡ್ಡ ಲಾಸ್ ಆಗಿದೆ ನಮಗೆ. ಇದು ನಾವು ಸಬ್ಮಿಟ್ ಮಾಡಿದ್ದು ಭಾಳ ಹಿಂದೆ, ಅದಾದಮೇಲೆ ಇನ್ನೂ ದೊಡ್ಡ ಲಾಸ್ ಆಗಿದ್ದನ್ನು ಅದು ಇನ್ನೂ ದೊಡ್ಡ ಪಟ್ಟಿ ಇದೆ.
ಸೆಪ್ಟೆಂಬರ್ ಸೆಪ್ಟೆಂಬರ್.
ಒಟ್ಟು ನನ್ನ ಪ್ರಕಾರ ಹೆಚ್ಚು ಕಮ್ಮಿ ಒಂದು ದೊಡ್ಡ ಅದೊಂದು ನಾನು ಅಫಿಷಿಯಲಾಗಿ ನಮ್ಮ ರೆವಿನ್ಯೂ ಈ ಮಿನಿಸ್ಟ್ರು ಅದ್ರ ಬಗ್ಗೆ ಲಾಸ್ನ ಕ್ಯಾಲ್ಕುಲೇಟ್ ಮಾಡೋರು ಅವ್ರು ಹೇಳಲಿ ಅಂತ ನಾನು ಆ ನಂಬರ್ ಹೇಳಕ್ಕೆ ಹೋಗ್ತಾ ಇಲ್ಲ.
Sir, lower voter turnout Urban ಏರಿಯಾಗಳಲ್ಲಿ ಆನೇಕಲ್ಲು ಇಲ್ಲೆಲ್ಲ ನಿಮ್ಮ ಪಾರ್ಟಿಗೆ ಏನಾದರೂ advantage
I am I am so happy. ನಮಗೇನು ಟರ್ನ್ಔಟಿಂದ, ಈ ಎಲೆಕ್ಷನ್ ರಿಸಲ್ಟಿಂದ ನನ್ನ ಎಲ್ಲ ಮತದಾರರಿಗೆ ನಾನು ಭಾಳ thanks ಹೇಳ್ತೀನಿ.
Thanks ಹೇಳ್ಬಿಡಿ.
ಒಂದು ಎರಡು ಮೂರು ಕಡೆ ಸಣ್ಣ ಗಲಾಟೆಗಳು, ಪ್ರತಿಭಟನೆಗಳು ಬಿಟ್ಟರೆ, ಸಣ್ಣ ಗಲಾಟೆ, ಮೂತು ಬೂತಲ್ಲಿ ಗಲಾಟೆ, ಬಹಿಷ್ಕಾರದ ಗಲಾಟೆ ಅದೆಲ್ಲ ಬಿಟ್ಟರೆ ಇಡೀ ರಾಜ್ಯದಲ್ಲಿ ಎಷ್ಟು ಶಾಂತಿಯುತವಾಗಿ ಚುನಾವಣೆಯನ್ನು ನಮ್ಮ ಸರ್ಕಾರ ನಡೆಸಿದೆ, ನಮ್ಮ ಕಾರ್ಯಕರ್ತರು ನಡೆಸಿದ್ದಾರೆ ಮತ್ತು ಬಂದು ಶಾಂತ ರೀತಿಯಾಗಿ ಮತದಾನವನ್ನು ಕೊಟ್ಟಿದ್ದಾರೆ. ನಮಗೆ ಒಳ್ಳೆ ವಾತಾವರಣ ಸಿಗ್ತಾಯಿದೆ. ನಮ್ಮ ಡಬಲ್ ಡಿಜಿಟ್ ಈ ಒಂದು ನಂಬರಲ್ಲೇ ಈ ಎಲೆಕ್ಷನಲ್ಲೇ ನಮಗೆ ಸಿಗ್ತದೆ ಅನ್ನೋ ಸಂಪೂರ್ಣ ಅಂತ ಆತ್ಮವಿಶ್ವಾಸ ನನಗಿದೆ.
ಸರ್ ಸರ್
ಅದೇ ಬೇರೆ, ಇದೇ ಬೇರೆಪ್ಪ, ಎರಡು ಮಿಕ್ಸ್ ಮಾಡಬೇಡಿ.
ಸರ್ ಈಗ ಹದಿನೆಂಟು ಸರ್ ಹದಿನೆಂಟು ಸಾವಿರ ಕೋಟಿ ಸರ್ ಇಲ್ಲಿ Sir ಇಲ್ಲಿ
sir, is it because lower voter turnout in urban places?
I don't want to tell whether we doesn't know whether it is lower or this one.
Sir ಈಗ ಇಲ್ಲಿ ಹದಿನೆಂಟು ಸಾವಿರ ಕೋಟಿ ನೀವು ಕೇಳಿದ್ದು ಸುಪ್ರೀಂ ಕೋರ್ಟ್ ಅಲ್ಲಿ ಬಹುಶಃ ಹೋಗಿಲ್ಲ ಅಂದ್ರೆ ಕೇ- ಕೇಂದ್ರ ಸರ್ಕಾರ ಕೊಡ್ತಾ ಇದ್ದಿಲ್ಲ ಅಂತ ಅನುಮಾನ. ರಾಜ್ಯದ ಪರವಾಗಿ ಕೂಡ ಸುಪ್ರೀಂ ಕೋರ್ಟ್ ಅಭಿಪ್ರಾಯ ವ್ಯಕ್ತಪಡಿಸಿತ್ತು. ಈ ಮೂರು ಸಾವಿರ ಕೋಟಿ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಮತ್ತೆ ನೀವು ಕೋರ್ಟ್ಗೆ ಇದನ್ನ ಏನಾದ್ರು ಕೂಡ ಮನವರಿಕೆ ಮಾಡ್ತೀರಾ?
ಖಂಡಿತ ಇದು ನಮ್ಮ ಇದು ಹೋರಾಟ ಮುಂದುವರಿತದ್ರಿ. ಈಗ ಇದು ಕೊಟ್ಬಿಟ್ಟ ತಕ್ಷಣ ಏನು ನಾವೇನು ಅವ್ರ ಹತ್ರ ಭಿಕ್ಷೆ ಬೇಡಕ್ಕೆ ಹೋಗಿದ್ದೀವ? ನಮಗೆ ಭಿಕ್ಷೆ ಏನು ಬೇಡ. ನಮ್ಗೆ ಯಾರ ಬಗ್ಗೆ ಏನು ಅನುಕಂಪ, ಯಾರಿಂದ ನಮ್ಗೆ ಅನುಕಂಪ ಬೇಡ. ನಮ್ಮ ಹಕ್ಕು, it is the right, ನಿಮ್ಮ ಹಕ್ಕಿದು, ನಿಮ್ಮ ಧ್ವನಿ, ನಿಮ್ಮ ನೋವು ಕೇಂದ್ರ ಸರ್ಕಾರದ ಡ್ಯೂಟಿ ಇದು. ನಾವು ಅವ್ರು ಕೊಡದೆ ಹೋದ್ರು ನಾವು ನಿಮಗೆ ಕಾಪಾಡಲಿಲ್ವಾ? ನೀರಿಲ್ಲ ನೀರಿಲ್ಲ ಟ್ಯಾಂಕರಲ್ಲಿ ಅಂತ ಹೇಳ್ತಿದ್ರು. ನೀವೆಲ್ಲ ಸ್ನಾನ ಮಾಡ್ಕೊಳ್ದೆ ಬರಲಿಲ್ವಾ? ಇವತ್ತು ಎಲ್ಲ ಸ್ನಾನ ಮಾಡಿ ಫ್ರೆಶ್ ಆಗಿ ಬಂದು ಕೂತಿದ್ದೀರಾ.
Sir, ಈಗ ಆರ್ ಅಶೋಕ್ ಅವರು
ಯಾರು?
ಆರ್ ಅಶೋಕ್ ಅವರು.
ಹೌದಾ? ಕುಮಾರಸ್ವಾಮಿ ಅವರು ಗುಡ್, ಭಾಳ ಸಂತೋಷ.
ಸರ್, ಆರ್ ಅಶೋಕ್ ಅವರು ಗ್ರಾಮಾಂತರದಲ್ಲಿ ನಾವು ಗೆಲ್ತೀವಿ, ಯಾಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಡಿ ಕೆ ಬ್ರದರ್ಸ್ ಅವರ ಸೋಲ್ಸಕ್ಕೆ ತಂತ್ರ ಹೆಣೆದಿದ್ದಾರೆ ಅಂತ ಹೇಳಿದ್ದಾರೆ.
ಆಹಾ ಹಾ, ಅಲ್ಲೋಗಿ ಹಾಸನ ಕೇಳಬೇಕಾಯ್ತು ಅವ್ರ ತಂತ್ರನ. ರೀ, ದೇವೇಗೌಡರು ಪಾರ್ಟಿ ಲೀಡ್ರು, ಅವ್ರು ಹೇಳಿದಾರಲ್ಲ, ಏನು ಸ್ಟೇಟ್ಮೆಂಟ್ ಏನು ಹೇಳಿದ್ದಾರೆ? ಹಾಸನದು ಮಂಡ್ಯದಲ್ಲಿ ಏನು ಹೇಳಿದಾರೆ ಅವರು?
ಮೋಸ ಮಾಡೋದು.
ಏನು ಹೇಳಿದ್ರು ಅವರು?
ಬಿ ಜೆ ಪಿ ಮೋಸ ಮಾಡಿದೆ.
ಬಿ ಜೆ ಪಿ ನಮಗೆ ಧರ್ಮ ಪಾಲನೆ ಮಾಡಿಲ್ಲ ಅಂತ ಹೇಳಿದ್ದಾರೆ. ಅಧಿಕೃತವಾಗಿ ಸ್ಟೇಟ್ಮೆಂಟ್ ಹೇಳಿದ್ದಾರೆ. ಯಾರ ಬಗ್ಗೆ? ಸಿಟ್ಟಿಂಗ್ ಪಾರ್ಲಿಮೆಂಟ್ ಮೆಂಬರ್ ಬಗ್ಗೆ, ಆಮೇಲೆ ಅಲ್ಲಿ ಸಿಟ್ಟಿಂಗ್ ಎಮ್ ಎಲ್ ಎಸ್ ಬಗ್ಗೆ. ಅವ್ರು ಮಾತಾಡಬೇಕಾದ್ರೆ ಅವ್ರ ಮಾತು ಮುಖ್ಯನೋ ಅಶೋಕನ ಮಾತು ಮುಖ್ಯನೋ? ಪಾರ್ಟ್ನರೇ ಹೇಳಿದ್ದಾರೆ, ಇದು ನೀವು ವಿರೋಧ ಪಾರ್ಟಿದು ಮಾತಾಡ್ತಾ ಇದ್ದೀರಾ, ಅವ್ರ ಪಾರ್ಟಿನ ಪಾರ್ಟಿ ಮಾತಾಡ.
ಇದ್ದಾರೆ sir, Hassan M L Hassan M L A ex M L A.
ಯಾರು ನನ್ನ ಸಂಪರ್ಕ, ಅವರು ಸರ್ ಅವರು ಸಂಪರ್ಕದಲ್ಲಿದ್ದಾರೆ, ನನಗದೇನು ಗೊತ್ತಿಲ್ಲ ಅವ್ರದ್ದು. ನೀವು ಹೇಳ್ತಾ ಇರೋದು ಅವರು ದೇವೇಗೌಡರು ಹೇಳ್ತಾ ಇರೋದು ನಾನು ಹೇಳ್ತಾ ಇದ್ದೀನಿ.
Sir, ನೀವೊಂದು ಭವಿಷ್ಯ ಹೇಳಿದ್ರಿ ಸರ್, ಜೆ ಡಿ ಎಸ್ ಪಕ್ಷಕ್ಕೆ ಮೂರು ಸೀಟು ಕೂಡ ಸೋಲುತ್ತೆ ಅಂತ.
ಮೂರಲ್ಲ ನಾಲ್ಕು
ಗ್ರಾಮಾಂತರ.
ಸರ್, ಈಗ ಹದಿನಾಲ್ಕು
ನಾಲ್ಕು ಸರ್,
ಗ್ರಾಮಾಂತರ
ಸರ್ ಸರ್ ಈಗ ನಿನ್ನೆ ಚುನಾವಣೆ ಆಗಿದೆ.
ಮೂರಲ್ವಾ
ಹಾಸನ, ಮಂಡ್ಯ, ಕೋಲಾರ ಗ್ರಾಮಾಂತರ.
congress ಪರ್ಟಿಕ್ಯುಲರ್ ಎಷ್ಟು ಸ್ಥಾನ ಬರುತ್ತೆ ಸರ್, ನಿಮ್ಮ ಬ- ನಿಮ್ಮ ನಿಖರ?
ನೋಡ್ರಿ, ಅದನ್ನು ಹೇಳಿದ್ದೀನಿ. ಈಗ ಫಸ್ಟು ಈಗ ಬರಗಾಲ ಬರೀಲಿ, ಎರಡನೇದು ಅವ್ರ ಪಾರ್ಟಿಯವರೇ ಅವ್ರಿಗೆ ಮೋಸ ಮಾಡಿರೋದ್ರ ಬಗ್ಗೆ ಅವರು ಹೇಳಿದ್ದಾರೆ. ಅದು ಎಲ್ಲೂ ನಡೆದಿದೆ, ಎಲ್ಲಿ ಇಲ್ಲೂ ನಮ್ಮ ಬೆಂಗಳೂರು ರೂರಲಲ್ಲೂ ಅವ್ರ ಪಾರ್ಟಿಯವರು ಅವ್ರಿಗೆ ಮೋಸ ಮಾಡಿದ್ದಾರೆ, ಇಲ್ಲ ಅಂತ ಹೇಳಿ ಹೇಳೋದಿಲ್ಲ.
ಸರ್? ನಿಮ್ಮ ರಾಜ್ಯ
ಇರಲಿ, ಅದು ನಮ್ಮದು ಲೆಕ್ಕಾಚಾರ.
ಸರ್ ಇದೇ ಸರ್ ಇದೇ ದೇವೇಗೌಡರು ಇನ್ನೊಂದು ಮಾತು ಹೇಳಿದ್ದಾರೆ ಸರ್, ಡಿ ಕೆ ಶಿವಕುಮಾರ್ಗೆ ಅಧಿಕಾರ ಹಸ್ತಾಂತರ ಮಾಡಲ್ಲ ಸಿದ್ದರಾಮಯ್ಯ, ನನ್ಗೆ ಗೊತ್ತಿದೆ ಅಂತ.
ಇದು ಹಳೆ ಕತೆ.
ಈಗ ನೀನು ಫಸ್ಟು ಇದನ್ನು ಕೇಳೋಕ್ಕಿಂತ ಮುಂಚಿತವಾಗಿ ನಿನ್ನೆ ರಾತ್ರಿ ಫಸ್ಟ್ ಟೈಮು ನಾನು ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ತಿರ್ಲಿಲ್ಲ, ಈಗ ನಾನು ನೋಡಿದೆ. ನೀವು ಯಾರು ಟಿ ವಿ ಹಾಕ್ತಿರ್ಲಿಲ್ಲ. ಸಿದ್ದರಾಮಯ್ಯನವರು ವಿಚಾರ ಇರಲಿ, ನನ್ನ ವಿಚಾರ ಇರಲಿ, ಯಡಿಯೂರಪ್ಪ ಹೇಳಿರೋದು ವಿಚಾರ, ಕುಮಾರಸ್ವಾಮಿ ಹೇಳಿದ ವಿಚಾರ, ದೇವೇಗೌಡರು ಹೇಳಿದ ವಿಚಾರ, ಶೋಭಕ್ಕನ್ ಕಳಿಸಿದಿಂದ ಹಿಡಿದು ಅವ್ರ ಮನೆ ರಾಜೀನಾಮೆ ಕೊಡ್ತೀನಿ ಅಂತ ಕೊಡ್ತೀನಿ ಅಂತ ಹೇಳಿದಿಂದ ಹಿಡಿದು ಎಲ್ಲ ಗೊತ್ತಾಯಿತು. ಅದನ್ನು ಯಾಕೆ ನೀ ಹಾಕ್ತಾ ಇಲ್ಲ? ನೀನು ಟಿ ವಿಲಿ ತೋರಿಸ್ತಾ ಇಲ್ವಲ್ಲ ಡೈಲಾಗ್ಗಳೆಲ್ಲ.
ಸರ್, ಮಹಿಳಾ ಆಯೋಗ, ನಿಮ್ಮ ರಾಜ್ಯದ ಮಹಿಳಾ ಆಯೋಗ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಬರೆದಿದೆ. ಒಂದು ಒಬ್ಬ ಆ, ಒಬ್ಬ ನಾಯಕರ ವಿರುದ್ಧವಾಗಿ ಹಾಸನದಲ್ಲಿ ಯಾವುದೋ ವಿಡಿಯೋ ಸರ್ಕ್ಯುಲೇಟ್ ಆಗ್ತಿದೆ, ಇದ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ. ಸರ್ಕಾರದ ಏನು
ಕ್ರಮ ಕೈಗೊಳ್ಳಿ sir. S I T S
Pen drive
ಏನು ಮಾಡಿದ್ದಾರೆ?
I T ತನಿಖೆಗೆ ಆಗ್ರಹ ಮಾಡಿದ್ದಾರೆ ಸರ್ ಮಹಿಳಾ ಆಯೋಗದ ಅಧ್ಯಕ್ಷ.
pen drive pen drive.
ನೋಡಿಯಪ್ಪ, pen drive ಕುಮಾರಣ್ಣಂಗೆ ಗೊತ್ತು, ಅವ್ರ ಜೋಬಲ್ಲೇ ಇಟ್ಕೊಂಡಿರೋದು ನನಗೆ ಹೇಳಿದ್ರು ಅವರು ಹಾಸನದಲ್ಲಿ, ಇಲ್ಲಿದೆ ಇಲ್ಲಿದೆ ಅಂತ ಕುಮಾರಣ್ಣ ಹೇಳಿದರು. ನನಗೆ ಗೊತ್ತಾಗಿರಲಿಲ್ಲ ಯಾವ ಪೆನ್ ಡ್ರೈವ್ ಅಂತ. ಈಗ ಗೊತ್ತಾಯಿತು ನನಗೆ ಪೆನ್ ಡ್ರೈವ್ ಇದೆ ಅಂತ. ಅದಕ್ಕೆ ಕುಮಾರಸ್ವಾಮಿ ಅವ್ರನ್ನ ನೀವು ಕೇಳಬೇಕು, ನಂಬರ್ ಒನ್. ಎರಡನೇದು, ನೀವು ಸುಳ್ಳು ಹೇಳ್ತಾ ಇದ್ದೀರಿ. ನೀವು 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 ಪ್ರೆಸ್ ಅವರು, ನೀವು ಸತ್ಯ ಹೇಳ್ತೀರ ಅನ್ಕೊಂಡು ಯಾವುದೋ ನಾಯಕರು ಅಂತ ಹೇಳಿದ್ರು. ನಾನು ನಾಯಕರಲ್ಲ, is a parliament member of the N D A. ಒಬ್ಬ ಸಂಸತ್ ಸದಸ್ಯರ ವಿಚಾರದಲ್ಲಿ N D A B J P partner.
ಪ್ರಧಾನಮಂತ್ರಿಯವರು ಆನ್ಸರ್ ಮಾಡಬೇಕು.
ಪ್ರಧಾನಮಂತ್ರಿಯವರು ಅದಕ್ಕೆ ಫಸ್ಟು ಅಶೋಕಣ್ಣ, ಕುಮಾರಣ್ಣ ಅವರೆಲ್ಲ ಫಸ್ಟು ಆನ್ಸರ್ ಮಾಡಬೇಕು ಇದಕ್ಕೆ. ಯಾರು ನಮ್ಮ ಈ ರಾಜ್ಯದ ಅಧ್ಯಕ್ಷರು ನಮ್ಮ ಶೋಭಕ್ಕ ಅವರೆಲ್ಲ ಎಂ ಪಿಗಳೆಲ್ಲ ದೊಡ್ಡ ದೊಡ್ಡ ಧ್ವನಿ ಎತ್ತಿದ್ರಲ್ಲ, ಅಶ್ವಥ್ ನಾರಾಯಣ ಗಂಡಸ್ತನ ಮಾತಾಡ್ತಿದ್ದಾನ, ನಮಗೆಲ್ಲ ಗಂಡಸಿದ್ದಾರೆ ಅಂತ ಕರೆಕ್ಟ್. ಅದೆಲ್ಲ ಅವರು ಇದಕ್ಕೆ ಅವ್ರ ಪಾರ್ಟಿಲಿ ಇದು ಏನು ಕತೆ, ಸತ್ಯನ ಸುಳ್ಳ, ಆಮೇಲೆ ಅವರೇ ಒಂದು ಕಂಪ್ಲೇಂಟ್ ಫೈಲ್ ಮಾಡಿದ್ದಾರೆ ಅಂತ ನಾನು ಪೇಪರಲ್ಲಿ ಓದಿದೆ. ಈ ಥರ ನಮ್ಮ ಹೆಸರನ್ನ ಮಸಿ ಬಳಿಯೋಕ್ಕೆ ಮಾಡ್ತಾಯಿದ್ದಾರೆ ಅಂತೇಳಿ ಅವರ ಎಲೆಕ್ಷನ್ ಏಜೆಂಟ್ ಕೈಲಿ ಒಂದು ಅರ್ಜಿ ಕೊಟ್ಟಿದ್ದಾರೆ ಅಂತ ಗೊತ್ತಾಯಿತು ನನಗೆ. ಮಹಿಳಾ ಅಲ್ಲಿ ಇವರು ಅದನ್ನೆಲ್ಲ ನೋಡಿ ಅದನ್ನೇನೋ ಒಂದು ಪೊಲೀಸ್ಗೆ, ನಮ್ಮ ಹೋಮ್ ಮಿನಿಸ್ಟ್ರಿಗೆ, ಚೀಫ್ ಮಿನಿಸ್ಟ್ರಿಗೆ ಒಂದು ಪತ್ರ ಬರೆದಿದ್ದಾರೆ ಅಂತ ವಿಚಾರ ತಿಳಿತು. ಬಟ್ ನೀವು ಯಾಕೋ ಮೌನವಾಗಿದ್ದೀರಿ, ಮೌನ ತಾಳ್ತಾ ಇದ್ದೀರಿ, ನನಗೆ ಗೊತ್ತಿಲ್ಲ. ರಾಜ್ಯಕ್ಕೆ ಸ್ವಲ್ಪ ಬೆಳಕಿನ ಸ್ವಲ್ಪ ಬೆಳಕು ಚೆಲ್ಲಬೇಕು ಅಂತ ನಿಮ್ಮನ್ನೇ ನಾನು ಕೇಳ್ಕೊಳ್ತಾ ಇದ್ದೀನಿ.
Sir, S I T ತನಿಖೆ ಬಗ್ಗೆ ಸರ್ಕಾರದ ನಿಲುವೇನು ಸರ್?
ಅಲ್ಲ, ಗೌರ್ಮೆಂಟ್ ಏನ್ ಆಕ್ಷನ್ ತಗೊಳುತ್ತೆ ಅನ್ನೋದನ್ನ ನೀವು ಕ್ಲಾರಿಫೈ ಮಾಡಿ.
ಎಸ್ I T ತನಿಖೆ ಬಗ್ಗೆ ಸರ್ಕಾರದ ನಿಲುವೇನು?
ಸರ್ಕಾರದ ನಿಲುವೇನು ಸರ್?
ಏನು ಹೇಳಿ?
ಗೌರ್ಮೆಂಟ್ ಆಕ್ಷನ್
ಎಸ್ I T ತನಿಖೆ ಬಗ್ಗೆ ಸರ್ಕಾರದ ನಿಲುವು.
ಸರ್ಕಾರದ ನಿಲುವು.
ಚೀಫ್ ಮಿನಿಸ್ಟರ್ನ ನೀವು ಕೇಳಬೇಕು, ಚೀಫ್ ಮಿನಿಸ್ಟ್ರು, ಹೋಮ್ ಮಿನಿಸ್ಟ್ರು ಕೇಳಬೇಕು.
ಅಲ್ಲ, ನೀವು S A D C M, ನೀವು ಕೂಡ cooperate ಮಾಡ್ಬೋದಲ್ಲ sir.
You are you are part of you are government, sir.
No, I know that I'm a government, but ನಾನು ಅವ್ರಿಗೆ ಮಾತಾಡೋಕ್ಕಾಗಿಲ್ಲ ಪಾಪ. ನಾನು ಟಿ ವಿಲಿ ಕೆಲವು ತುಣುಕುಗಳು ಮಾತ್ರ ನೋಡಿದೆ. ನನಗೆ ವಿಡಿಯೋ ಕಳಿಸಿದ್ದು ಮಾತ್ರ ಕೆಲವು ವಿಚಾರನ ಸುಮ್ಮನೆ ನನಗೆ ಬಂತು.
ಸರ್, ಆ ನೊಂದ ಮಹಿಳೆಯರ ಪರವಾಗಿ congress ಪಕ್ಷ ನಿಲ್ಲುತ್ತಾ ಸರ್? ನೊಂದ ಮಹಿಳೆಯರ ಪರವಾಗಿ congress ಪಕ್ಷ
ವಿಕ್ಟಿಮ್ಸ್ಗಳ.
ಫಸ್ಟು ಮೀಡಿಯಾ ನಿಂತ್ಕೊಳ್ಳಿ.
ನಿಲ್ಲುತ್ತಾ? ನೊಂದ ಮಹಿಳೆಯರ ಪರವಾಗಿ congress ಪಕ್ಷ.
ನೋಡಪ್ಪ, ಪ್ರಜಾಪ್ರಭುತ್ವದಲ್ಲಿ ನೀವು ಒಂದು ಭಾಗ. You all are a part of the system. ನೀವು ನಿಮ್ಮ ಇಂಟರ್ನಲ್ ಫೈಟ್ಗೋಸ್ಕರ ನೀವು ಇಂಥ ದೊಡ್ಡ ದೊಡ್ಡ ವಿಚಾರನ ಎಲ್ಲ ಮುಚ್ಚಿಬಿಟ್ಟು ಅವ್ರಿಗೆ ಯಾರಿಗೂ ಹೆಸರು ಬಂದ್ಬಿಡ್ತದೆ, ಇವ್ರಿಗೆ ಯಾರಿಗೂ ಹೆಸರು ಬಂದ್ಬಿಡ್ತದೆ ಅಂತ ಮಾಡ್ತಾ ಇರೋದು, ಇದು ನಿಮಗೂ ಇದು ಶೋಭೆ ತರುವುದಿಲ್ಲ ಅಂತ ನಾನಂತೂ ಭಾವಿಸ್ಕೊಂಡಿದ್ದೀನಿ. ಇದು ಯಾರೇ ಆಗಿರಲಿ, ನಾನು ಮಾಡಲಿ, ನೀವು ಮಾಡಲಿ, ಇನ್ನೊಬ್ಬ ಮಾಡಲಿ, ನಮ್ಮ ಆತ್ಮಸಾಕ್ಷಿಗಾರು ನಾವು ಕೆಲಸ ಮಾಡಬೇಕು ಅಷ್ಟು.
ಅನೇಕ ಮಹಿಳೆಯರ ಮಾನಹರಣ ಮಾಡಿದ್ದನ್ನು ಬೀದಿಗೆ ತಂದು ನಿಲ್ಸಿದ್ರು, ಅವ್ರಿಗೇನು ಒಳ್ಳೇದಾಗತ್ತೆ ಅಂತ ಕುಮಾರಸ್ವಾಮಿ ಪ್ರಶ್ನೆ.
ಕುಮಾರಸ್ವಾಮಿ ಹೇಳಿದಾರಾ?
ಹೌದು,
ಏನಂತ ಹೇಳಿದ್ದಾರೆ?
ಮಹಿಳೆಯರ ಮಾನಹರಣ ಮಾಡಿರೋದು ವಿಚಾರಗಳನ್ನೆಲ್ಲ ಇದಕ್ಕೆ ಸಿಡಿಗಳು, ಪೆನ್ ಡ್ರೈವ್ ರೂಪದಲ್ಲಿ ತಂದು ಹಂಚಿ ಎಲ್ಲ ಬೀದಿ ಬೀದಿಗೆ ಮಾತಾಡೋರು
ಏನ್ ಬೇಕಾದ್ರೂ ಮಾಡ್ಬೋದು ಅವರು. ಯಾರು ಮಾಡಿದ್ರು?
ಯಾರು ಮಾಡಿದವ್ರು? ಯಾರು?
ಮೀಡಿಯಾ ಅಂತ ನಿಮ್ಮ ಮೇಲೆ ಬ್ಲೇಮ್ ಮಾಡಿದ್ದಾರೆ ಇಂಡೈರೆಕ್ಟ್ ಆಗಿ.
ನನ್ನ ಮೇಲೆ?
ಅವ್ರದ್ದೇ ಫ್ಯಾಕ್ಟ್ರಿ ಇಟ್ಕೊಂಡಿದ್ದಾರೆ.
ಅಯ್ಯೋ, ಹೇಳ್ಬೇಕು ನನ್ನ ಮೇಲೆ ಅಂತ. ಆಮೇಲೆ ನನ್ನ ಹೆಸರು ಹೇಳ್ಬಿಟ್ಟು ಮಾತಾಡಲಿ, ಆಮೇಲೆ ನನ್ನ ಪುರಾಣ, ನನ್ನ ಕತೆ, ನನ್ನ ನುಡಿಮುತ್ತುಗಳೆಲ್ಲ ಆಮೇಲೆ ನೋಡಲಿ.
ಸರ್, ಗೋವಿಂದ.
ಇದ್ರ ನಿಜವಾಗ್ಲೂ ಇದ್ರ ಹಿಂದೆ ಇರೋರು ಯಾರು?
ನೋಡಿ, ನನಗೇನು ಗೊತ್ತಿಲ್ಲ ರೀ. ನನಗೆ ಗೊತ್ತಿದ್ದು ನಾನು ಟಿ ವಿಲಿ ಇದನ್ನು ನೀವೇನು ಹೇಳ್ತಾ ಇದ್ದಾರೆ ಅದನ್ನು ಹೇಳಿದ್ರು ಅಂತ ನನಗೆ ಕ್ಲಿಪ್ಪಿಂಗ್ ಯಾರೋ ಕಳಿಸ್ಕೊಟ್ರು. ಅಷ್ಟು ಬಿಟ್ಟರೆ ನನ್ನ ಹಾಸನ ಕಡೆನೇ ಇನ್ನು ತಿರ್ಗಾ ಕೇಳ ಒಂದಿನ ಎಲೆಕ್ಷನ್ಗೆ ಹೋಗಿದ್ದು ಒಂದು ಬಿಟ್ಟರೆ ನಾನು ಹಾಸನ ಕಡೆನೇ ತಲೆ ಹಾಕೊಂಡು ಮಲಗಿಲ್ಲ ನಾನು.
ಮಾನ ಹರಣ ಮಾಡಿದ ತಪ್ಪ ಅವನು? ಏನು ಸರ್? ಅವನು ಬೀದಿಗೆ ತಂದವ್ರು ತಪ್ಪ ಯಾರು ಮೊದಲು ಡಿಸೈಡ್ ಮಾಡಿ.
ಎರಡ್ ಸಾವಿರದ ಐನೂರ ಎಪ್ಪತ್ಮೂರು.
ಅಲ್ಲ ರೀ, ಇವರೇ ವೆರಿ ಸೀನಿಯರ್ ಜರ್ನಲಿಸ್ಟ್ ನೀವು. ಆ ಹೆಣ್ಮಕ್ಳದು ಮಾನ ಹರಣ ಇರಲಿ,
ಆಗಿರೋದು ತಪ್ಪ
ಆಗಿರೋದನ್ನ ಅಂದರೆ ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಅವರು. ಹಾಂ, ಭಾಳ ಮಾಡಿದ್ದು ಸರಿ ಇದು ಅಂತ.
ಮಾಡಿದ್ ಸರಿ ಅಂತ.
ಸರ್ಕಾರ ಇದ್ರ ಬಗ್ಗೆ ಏನ್ ಕ್ರಮ ಕೈಗೊಂಡಿದೆ ಸರ್? ಅದು ನಿಮ್ ನಿಮ್ದೇ ಲೋಪದೋಷ ಅಲ್ವಾ? ಸರ್ಕಾರನೂ ಅದನ್ನ ಹೇಳ್ಬೇಕಲ್ವಾ? ಸರ್ಕಾರ ಏನ್ ಮಾಡ್ತಿದೆ?
ಫಸ್ಟು ನೀವು ಎಲ್ಲದಕ್ಕೂ ಬೆಳಕು ತರ್ತೀರಲ್ಲ, ನೀವು ಬೆಳಕು ತನ್ನಿ. ಗೌರ್ಮೆಂಟು ಆ ಚೌಧರಿ ಅವರು ಏನು ನಮ್ಮ ಕಮಿಷನ್ ಅವರು ಏನು ಮಾಡಬೇಕೋ ಅವರು ಅಲ್ಲೇ ಬರೆದಿದ್ದಾರೆ. ಸ್ಟೆಪ್ ಬೈ ಸ್ಟೆಪ್ ಅವ್ರ ಪಡವರು ಅವ್ರಿಗೇನು ಕ್ರಮ ಇರ್ತದೋ ಅವ್ರು ಹೋಗ್ತಾರೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ಅಲ್ಲ, ಗೌರ್ಮೆಂಟ್ ಕೂಡ ಸುಮೋಟೋ ಕೇಸ್ ತಗೊಂಡು ಅದನ್ನ ಎನ್ಕ್ವೈರಿ ಮಾಡಿ ಅಥವಾ ಏನಾದ್ರು ಒಂದು ಇದನ್ನ ಮಾಡಿ ಏನೋ ಮಾಡ್ಬೋದಲ್ಲ. ಯಾಕೆ ಇದು ಸುಮ್ಮನೆ ಚುನಾವಣೆಗೆ ಡ್ರ್ಯಾಗನ್ ಮಾಡ್ತಾ ಇದ್ದಾರೆ?
ನೀವು ಇದನ್ನು ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ಮಾಹಿತಿನ ನಮಗಿನ್ನ ಒದಗಿಸ್ಕೊಟ್ರೆ ನಿಮ್ಮ ಡೀಪ್ ಇನ್ವೆಸ್ಟಿಗೇಷನಲ್ಲಿ ನಾವು ಇದರಲ್ಲಿ ಡೀಪ್ ಇನ್ವೆಸ್ಟಿಗೇಷನ್.
ಸರ್, ಗ್ಯಾರಂಟಿಗಳ ವಿಚಾರದಲ್ಲಿ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರು.
ಹಾಂ,
ವಿಚಾರದ ಬಗ್ಗೆ ಬಹಳಷ್ಟು ಹೋರಾಟವನ್ನು ಮಾಡಿದ್ರಿ ಸರ್. ಗ್ಯಾರಂಟಿಗಳ ವಿಚಾರದಲ್ಲಿ ಹೆಣ್ಮಕ್ಳು, ರಾಜ್ಯದ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಅಂತ ಹೇಳ್ತಾ ಇದ್ರು. ಈಗ ಅವರ ಕುಟುಂಬದ ಕುಡಿನೇ ದಾರಿ ತಪ್ಪಿದೆಯಲ್ಲ ಸರ್.
ನಾವು ಅದನ್ನು ನಿಮ್ಗೆ ಆಪ್ಷನ್ ಫಸ್ಟಿಗೆ ಬಿಡ್ತಾ ಇದ್ದೀವಿ. ನೀವು ಯಾವ ರೀತಿ ಅದನ್ನು ನಮಗೆ ಜನರಿಗೆ ತರ್ತೀರಿ ಅಂತ ನಾವು ಕಾಯ್ಕೊಂಡಿದ್ದೀವಿ. ಆಮೇಲೆ ಮಿಕ್ಕಿದ ವಿಚಾರ ನಾವು ಮಾತಾಡ್ತೀವಿ.
ಸರ್, ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್ ಆ ಕ್ಲಿಪ್ಪಿಂಗ್ಸ್? ಸುಮಾರು ಎರಡ್ ಸಾವಿರದ ಐನೂರು ಕ್ಲಿಪ್ಪಿಂಗ್ಸ್ ಇದೆ ಅಂತ ಹೇಳಿದ್ದಾರೆ. ನೀವು ಆ ಕ್ಲಿಪ್ಪಿಂಗ್ಸ್ ನೋಡಿದೀರಾ ಸರ್?
ನನಗೂ ಎರಡು ಮೂರು ನನಗೂ ಎರಡು ಮೂರು ಸರ್ತಿ ಯಾರೋ ಕಳಿಸಿದ್ರಪ್ಪ.
ನೋಡಿದೀರಿ ಸರ್? ಆ ಕ್ಲಿಪ್ಪಿಂಗ್ಸ್ ನೋಡಿದೀರಾ?
ನಿದ್ರೆ ಮಾಡಿದ ಇನ್ನೂ ನಿದ್ದೆಯಿಂದ ಎದ್ದೇ ಇಲ್ಲ ನಾನು.
ಅಷ್ಟು ಶಾಕ್ ಆಗಿದ್ದೀರಾ ಸರ್?
ಎಲ್ಲಾದ್ರೂ ಟ್ರೀಟ್ಮೆಂಟ್ ಏನಾದ್ರೂ ಸಲಹೆ ಕೊಡ್ತೀರಾ ಸರ್? ಈ ತರ ವಿಷಯದಲ್ಲಿ?
ಬಿಡಿ ಸರ್, ಏನು ಮಾತಾಡೋದು.
ಸರ್, ನಾಳೆ ಮಾರ್ನಿಂಗ್ ಸರ್. ಸರ್ ಸರ್ ಸಂತ್ರಸ್ತೆಯರು ಸರ್, ಅವ್ರ ಮನೆಯಲ್ಲೇ ಕೆಲಸ ಮಾಡಿದಂತ ಇಬ್ಬರು ಸಂತ್ರಸ್ತೆಯರು ಡಿಜಿಗೆ ಕಂಪ್ಲೇಂಟ್ ಮಾಡಿದ್ದಾರೆ ಸರ್.
ಹಾಂ,
ಡಿಜಿಗೆ ಏನೋ ಕಂಪ್ಲೇಂಟ್ ಮಾಡಿದ್ದಾರೆ.
ಡಿಜಿಗೆ ಕಂಪ್ಲೇಂಟ್ ಮಾಡಿದ್ದಾರೆ ಸರ್. ಅವ್ರ ಮನೆಯಲ್ಲಿ ಇದ್ದಂತ ಎರಡು ಸಂತ್ರಸ್ತರಿಗೆ ಸ- ಸಂತ್ರಸ್ತರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅಂತ ಅವರೇ ಖುದ್ದು ಡಿಜಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸರ್ಕಾರದ ಸ್ಟ್ಯಾಂಡ್ ಏನು ಸರ್?
ನನಗೆ ಆ್ಯಕ್ಚುಲಿ ನನಗೆ ಗೊತ್ತಿಲ್ಲ, ನಾನು ಇರಲಿಲ್ಲ.
Police department take action.
ಹನ್ನೊಂದು ಗಂಟೆಗೆ ಹನ್ನೆರಡು ಗಂಟೆಗೆ ನಾನು ಎಲ್ಲ ಹೋಗಿದ್ದೆ, ಯಾವುದೋ ಟ್ರೀಟ್ಮೆಂಟ್ಗೆ ಹೋಗಿದ್ದೆ. ಈಗ ಮುಗಿಸ್ಕೊಂಡು ಬರ್ತಾಯಿದ್ದೀನಿ. ಆಮೇಲೆ ನಾನು ವಿಚಾರಿಸ್ಬಿಟ್ಟು ನಾನು ಮಾತಾಡ್ತೀನಿ. ಹೆಚ್ಚಿಗೆ ನನಗೆ ಮಾಹಿತಿ ಇಲ್ಲ. ಸುಮ್ಮನೆ ನನಗೆ ಮಾಹಿತಿ ಇದ್ದರೆ ನನಗೆಲ್ಲ ಮಾತಾಡಬಾರ್ದು.
ಓಕೆನಾ?
ಸರ್, ಕೊನೆ ಪ್ರಶ್ನೆ sir.
Police department take.
ಮೂವತ್ತೈದು ಸಾವಿರ ಕೋಟಿ ರೂಪಾಯಿ ರಾಜ್ಯಕ್ಕೆ ಬರಬೇಕು ಅಂತ ಬರದ ಹಿನ್ನೆಲೆ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ತಾವು ಕೇಂದ್ರಕ್ಕೆ ಮನವಿ ಸಲ್ಲಿಸಿದ್ರಿ. ಆ ಪೈಕಿ ಮೂರು ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ರೂಪಾಯಿ ಬಂದಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಅಲ್ಲ, ಅದೇ ಬರುತ್ತೆ ಅನ್ನುವಂಥದ್ದು.
ಬಂದಿಲ್ಲ, ಪತ್ರ ಬಂದಿದೆ.
ಸುಪ್ರೀಂ ಕೋರ್ಟ್ನಲ್ಲಿ ಮತ್ತೆ ನೀವು ಯಾವ ರೀತಿಯಾಗಿ ವಾದವನ್ನು ಮಂಡನೆ ಮಾಡ್ತೀರಾ?
ಖಂಡಿತ ನಮ್ಮ ಹೋರಾಟ ನ್ಯಾಯಾಲಯದ ಹೋರಾಟ ರಾಜ್ಯಕ್ಕೆ ಪರವಾಗಿ, ರಾಜ್ಯದ ಜನತೆಗೆ, ನಮಗೆ ಕೇಂದ್ರ ಸರ್ಕಾರದಿಂದ ಆಗ್ತಾ ಇರೋಂಥ ಅನ್ಯಾಯದ ವಿರುದ್ಧ ಹೋರಾಟ ಮುಂದುವರಿತದೆ.
Balance amount balance amount.
ನ್ಯಾಯಾಲಯದಲ್ಲಿ ಹೋರಾಟ ನಡೀತದೆ, ಜನದ ಮುಂದೆನೂ ಹೋರಾಟ ನಡೀತದೆ.
Okay. Balance
Thank you.
Sir, ಈ ಪೆನ್ ಡ್ರೈವ್ಗೆ ಒಂದು ಕ- ಇದು ಬರ್ಬೇಕಾಗತ್ತೆ, enquiry
I think that's okay.
Pen ಡ್ರೈವ್ಗಳು, ಸಿಡಿಗಳು Highest ಹಗರಣಗಳು ಇವೇ ಬರ್ತಾ ಇದಾವೆ.
No.
ಏನಾದ್ರು ಒಂದು ಅಷ್ಟೊಂದು.
ಏನೋ ಬೇರೆ ಏನೋ ಕೇಳಬೇಕು.
ಬರ್ಲಿ.